ಚಿಕ್ಕೋಡಿಯಲ್ಲಿ BJP ಅಭ್ಯರ್ಥಿ ವಿರುದ್ಧ Congress ಅಭ್ಯರ್ಥಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಮುನ್ನಡೆ ಸಾಧಿಸಿದ್ದಾರೆ. ತಮ್ಮ ಪಕ್ಷದ ಅಭ್ಯರ್ಥಿ ನಿರಂತರವಾಗಿ ಮುಂದುವರಿಯುತ್ತಿರುವ ಹಿನ್ನೆಲೆಯಲ್ಲಿ Congress ಸಂಭ್ರಮಾಚರಣೆ ಆರಂಭಿಸಿದರು. ಮತ ಎಣಿಕೆ ಪೂರ್ಣ ಮುಗಿಯುವ ಮೊದಲೇ ಚಿಕ್ಕೋಡಿ ಪಟ್ಟಣದ ಆರ್ಡಿ ಕಾಲೇಜು ಎದುರು Congress ವಿಜಯೋತ್ಸವ ಆಚರಿಸಿದ್ದು, ಈ ವೇಳೆ ವ್ಯಕ್ತಿಯೊಬ್ಬ ವಿರೋಧಿ ಪಾಕಿಸ್ತಾನ್ ದೇಶದ ಪರ ಘೋಷಣೆ ಕೂಗಿದ್ದಾನೆ. Congress ವಿರುದ್ಧ BJP ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ನಿರಂತರವಾಗಿ ಹಿನ್ನಡೆ ಅನುಭವಿಸ್ತಾ ಇದ್ದಾರೆ. ಹೀಗಾಗಿ BJP ವಿರುದ್ಧ Congress ಸಂಭ್ರಮಾಚರಣೆ ಆರಂಭಿಸಿತ್ತು. Congress ಹಾಗೂ ಸತೀಶ್ ಜಾರಕಿಹೊಳಿ ಪರ ಘೋಷಣೆ ಕೂಗಿದರು. ಈ ವೇಳೆ ಪಾಕಿಸ್ತಾನ ಜಿಂದಾಬಾದ್ ಎಂದು ವ್ಯಕ್ತಿಯೊಬ್ಬರು ಕೂಗಿದ್ದಾರೆ. ಪೊಲೀಸರ ಸಮ್ಮುಖದಲ್ಲಿಯೇ ದೇಶದ್ರೋಹಿ ಘೋಷಣೆ ಕೂಗಲಾಗಿದೆ. ಇದು Congress ಕಾರ್ಯಕರ್ತನೇ ಪಾಕ್ ಪರ ಕೂಗಿದ್ದಾನೆ ಎಂದು ಅನುಮಾನಿಸಲಾಗಿದೆ. ಈ ಬಗ್ಗೆ BJP ಕಾರ್ಯಕರ್ತರು ಆರೋಪಿಸಿದ್ರು. ಹಾಗೆ ಸೂಕ್ತ ಕ್ರಮಕ್ಕೆ ಸೂಚಿಸಲಾಗಿದೆ.